ಇಂದು ನಮ್ಮ kalburgi ನಗರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮಹಿಳಾ ಏಕತಾ ಮಂಚ್ ವತಿಯಿಂದ ಇವತ್ತೊಂದು ಒಂದು ದಿನದ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸತ್ಯಾಗ್ರಹ, ಒಂದು ದಿನದ ಸತ್ಯಾಗ್ರಹ ಇಲ್ಲಿ ಕೂಡೋಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ನಮ್ಮ ಭಾರತ ದೇಶದಲ್ಲಿ ಇವತ್ತಿನ ಈ ಬಿಜೆಪಿ ಸರ್ಕಾರ ಹಾಗೂ ಬಿಜೆಪಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಈ ಸರ್ಕಾರ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಮ್ಮ ಭಾರತದ ಸಂವಿಧಾನವನ್ನು ಉಲ್ಲಂಘನೆ ಮಾಡುತ್ತಾ ಅಸಂವಿಧಾನಿಕವಾಗಿ ಇವತ್ತು ನಮ್ಮ ದೇಶದಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಆಕ್ಟ್ 2025 ಅನ್ನು ತಂದು ಇವತ್ತು ಒಂದು ಕೋಮಿನ ಜನಕ್ಕೆ ಇವರು ಮನಸ್ಸಿಗೆ ನೋವು ಉಂಟು ಮಾಡುವಂತ ಕೆಲಸ ಇವತ್ತು ಭಾರತ ದೇಶದ ಈ ಬಿಜೆಪಿ ನರೇಂದ್ರ ಮೋದಿಜಿಯವರ ಸರ್ಕಾರ ಇವತ್ತು ಒಂದು ಕೋಮಿನ ಜನಕ್ಕೆ ಇವರು ನೋವು ಮಾಡುವಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಈ ಕಾನೂನು, ಈ ಕಪ್ಪು ಕಾನೂನು, ಅಸಂವಿಧಾನಿಕ ಕಾನೂನನ್ನು ಇಡೀ ಭಾರತ ದೇಶದ ನಾವು ಎಲ್ಲ ಜಾತ್ಯತೀತ ಜನಗಳಾದಂಥ ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಂದಾಗಿ ಈ ಅಸಂವಿಧಾನಿಕ ಕಾನೂನನ್ನು ವಿರೋಧಿಸುತ್ತಾ ಇವತ್ತು ನಾವು ಇಲ್ಲಿ ಮಹಿಳಾ ಏಕತಾ ಮಂಚ್ ವತಿಯಿಂದ ಇಲ್ಲಿ kalburgi ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇವತ್ತೊಂದು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಮುಖಾಂತರ ಈ ದೇಶದ ಪ್ರಧಾನಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ನಾವು ಇದನ್ನು ಹೇಳೋಕೆ ಬಯಸುತ್ತೇವೆ. ದಯವಿಟ್ಟು ನೀವು ಈ ಭಾರತದಲ್ಲಿ ನೀವು ಅಸಂವಿಧಾನಿಕ ಕಾನೂನುಗಳನ್ನು ತಂದು ನಾವು ಈ ಭಾರತ ದೇಶದಲ್ಲಿ ಇರುವಂತ ಹಿಂದೂ ಮುಸ್ಲಿಂ ಏಕತಾವನ್ನು ನೀವು ಕೆಡಿಸುವಂತ ಕೆಲಸ ನೀವು ಮಾಡಬೇಡಿ. ಯಾಕಂತಂದರೆ ಈ ಭಾರತ ದೇಶ ಒಂದು ಜಾತ್ಯತೀತ ರಾಷ್ಟ್ರ. ಈ ಜಾತ್ಯತೀತ ರಾಷ್ಟ್ರದಲ್ಲಿ ಇಂಥ ನೀವು ಅಸಂವಿಧಾನಿಕ ಕಾನೂನುಗಳು ತರೋದ್ರಿಂದ ಈಗ ನಾವು ಹೋರಾಟಕ್ಕಾಗಿ ನಾವು ಈ ಕಾನೂನು ವಿರುದ್ಧ ನಾವು ಇಸ್ಲಾಂ ಧರ್ಮದವರು ಹೋರಾಟಕ್ಕೆ ನಾವು ಈ ಆನ್ ಫೀಲ್ಡ್ ಬಂದ ಮೇಲೆ ಇಲ್ಲಿ ಕೆಲವೊಂದು ನಮ್ಮ ಜೊತೆ ಹಿಂದೂ ಸಮಾಜದ ಬಹಳಷ್ಟು ಜನ ನಮ್ಮ ಒಳ್ಳೆ ಸ್ನೇಹಿತರುಗಳು ಇರ್ತಾರೆ. ಅವ್ರ ಮನಸ್ಸಿಗೆ ಏನಾಗುತ್ತಪ್ಪ ಅಂತಂದ್ರೆ, ಏನಪ್ಪಾ ನಮ್ಮ ಮೋದಿಜಿಯವರು ತಂದಂತ ಕಾನೂನನ್ನು ಇವರು ವಿರೋಧ ಮಾಡುತ್ತಾ ಇವರು ಮುಸ್ಲಿಂ ವಾದಿಗಳು ತರ ನಡ್ಕೋತಾರೆ ಅಂತೇಳಿ ನಮ್ಮ ಹಿಂದೂ ಮುಸ್ಲಿಂ ಬಾಯ್ದವ್ರಿಗೆ, ನಮ್ಮ ಹಿಂದೂ ಧರ್ಮದ ನಮ್ಮ ಹಿಂದೂ ಗೆಳತರಿ ಫ್ರೆಂಡ್ಸ್ಗಳಿಗೂ ನೋವು ಆಗಲಾರ್ದಂಗ ನೀವು ಈ ಭಾರತ ದೇಶದಲ್ಲಿ ಒಂದು ಒಳ್ಳೆ ಕಾನೂನುಗಳನ್ನು ಈ ಡಾಕ್ಟರ್ ಬಾಬಾ ಸಾಹೇಬರನ್ನು ಈ ಭಾರತ ದೇಶದ ಪ್ರಜೆಗಳಿಗಾಗಿ ಕೊಟ್ಟು ಹೋಗಿದ್ದಾರೆ. ಅದಕ್ಕಾಗಿ ದಯವಿಟ್ಟು ನರೇಂದ್ರ ಮೋದಿಜಿ ಅವರೇ, ಈ ಭಾರತ ದೇಶ ಜಾತ್ಯತೀತ ರಾಷ್ಟ್ರದ, ಅದಕ್ಕಾಗಿ ದಯವಿಟ್ಟು ನೀವು ಜಾತ್ಯತೀತ ರಾಷ್ಟ್ರದಲ್ಲಿ ಭಾರತದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಆ ಸಂವಿಧಾನವನ್ನು ಉಳಿಸಬೇಕಂತ ಹೇಳಿ ನಾ ಈ ಪ್ರತಿಭಟನೆಯ ಮುಖಾಂತರ ಹಾಗೂ ಈ ಮಾಧ್ಯಮಗಳಂತ ಮುಖಾಂತರ ತಮಗೆಲ್ಲರಲ್ಲಿ ಮನವಿ ಮಾಡುತ್ತಾ.